ಹರಿಹರಪುರ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ 5 ವರ್ಷಗಳ ಕಾಲ ಸಾರ್ಥಕ ಸೇವೆ ನೀಡಿದ ಸಮಾಧಾನವಿದೆ. ಮಾಜಿ ಅಧ್ಯಕ್ಷ ಹರ್ಷ ಅಭಿಮತ. 5 ವರ್ಷಗಳ ಕಾಲ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಜನರ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಿದ ತೃಪ್ತಿ ಇದೆ ಎಂದು ಹರಿಹರಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬೊಮ್ಮೇನಹಳ್ಳಿ ಹರ್ಷ ಹೇಳಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಹರಿಹರಪುರ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಗ್ರಾಮ ಪಂಚಾಯಿತಿ ವತಿಯಿಂದ ನೀಡಿದ ಹೃದಯಸ್ಪರ್ಶಿ ಬೀಳ್ಕೊಡುಗೆ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದರು. ಹರಿಹರಪುರ ಗ್ರಾಮ ಪಂಚಾಯಿತಿಗೆ ಸೇರಿದ 9 ಗ್ರಾಮಗಳಲ್ಲಿ ಸ್ವಚ್ಛತೆ, ಬೀದಿ ದೀಪಗಳ ನಿರ್ವಹಣೆ, ಶುದ್ಧ ಕುಡಿಯುವ ನೀರು ಸೇರಿದಂತೆ ಗ್ರಾಮೀಣ ಜನರ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ದಿಕ್ಕಿನಲ್ಲಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಸದಸ್ಯರಾದ ನಾವೆಲ್ಲರೂ ಪಕ್ಷ ಭೇದ ಮರೆತು ಒಂದಾಗಿ ಗ್ರಾಮಗಳ ಅಭಿವೃದ್ಧಿಗೆ ದುಡಿದಿದ್ದೇವೆ. ದೇವರ ದಯೆ ಹಾಗೂ ಜನತೆಯ ಆಶೀರ್ವಾದವಿದ್ದರೆ ಮತ್ತೊಂದು ಅವಧಿಗೆ ಗೆದ್ದು ಬಂದು ಜನರ ಕೆಲಸ ಮಾಡುತ್ತೇವೆ ಎಂದು ಹೇಳಿದ ಹರ್ಷ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನ ಪರವಾಗಿ ಕೆಲಸ ಮಾಡಲು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿದಂತೆ ತಾಲೂಕು ಪಂಚಾಯಿತಿ ಕಾರ್ಯಕರ್ತನ ಅಧಿಕಾರಿಗಳು ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಜನತೆಯ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡಿಯುವ ದಿಕ್ಕಿನಲ್ಲಿ ನಮ್ಮೊಂದಿಗೆ ಸಹಕರಿಸಿ ಕೆಲಸ ಮಾಡಿದ್ದಾರೆಂದು ನಾವು ಒಳ್ಳೆಯ ಹೆಸರನ್ನು ಪಡೆಯಲು ಸಾಧ್ಯವಾಗಿದೆ. ಆದ್ದರಿಂದ ನಾವು ಸಿಬ್ಬಂದಿಗಳಿಗೂ ಧನ್ಯವಾದ ಅರ್ಪಿಸುತ್ತೇವೆ ಎಂದು ಹರ್ಷ ಹೇಳಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಕುರ್ನೇನಹಳ್ಳಿ ಬಲರಾಮೇಗೌಡ, ಕತ್ತರ್ಘಟ್ಟ ಎಂಕೆ ಪ್ರಸನ್ನಕುಮಾರ್ ಹೃದಯಸ್ಪರ್ಶಿ ಅಭಿನಂದಿಸಿ ಸ್ವೀಕರಿಸಿ ಮಾತನಾಡಿ, 5 ವರ್ಷಗಳ ಕಾಲ ಸದಸ್ಯರಾಗಿ ಜನತೆಯ ಪ್ರತಿನಿಧಿಗಳಾಗಿ ನಾವು ಪ್ರಾಮಾಣಿಕವಾಗಿ ಜನರ ಕೆಲಸ ಮಾಡಿದ್ದೇವೆ. ಪ್ರಸ್ತುತ ನಮ್ಮ ಆಡಳಿತಾವಧಿ ಅಂತ್ಯಗೊಂಡಿದೆ. ಹೊಸದಾಗಿ ಆಡಳಿತ ಮಂಡಳಿ ಸದಸ್ಯರು ಚುನಾಯಿತರಾಗಿ ಬರುವವರೆಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಕುಡಿಯುವ ನೀರು ನಿರ್ವಹಣೆ, ಸ್ವಚ್ಛತೆ, ಬೀದಿ ದೀಪ ಸೇರಿದಂತೆ ಶ್ರೀ ಸಾಮಾನ್ಯರ ಕೆಲಸ ಕಾರ್ಯಗಳನ್ನು ನಿಗದಿತ ಅವಧಿಯೊಳಗೆ ಮಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಬಿ ರತಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷ ತೇರ್ನಹಳ್ಳಿ ನಂದೀಶ್, ಸದಸ್ಯರಾದ ಜಯಮಣಿ, ಕುಸುಮ, ಎಚ್ಎನ್ ಹರಿಶ್ಚಂದ್ರ, ದೇವಮ್ಮ, ದೇವರಾಜು, ಸುಂದರಮ್ಮ, ಆಶಾಲತಾ, ಗಣೇಶ್ ಗೌಡ, ಡಿಸಿ ಹರ್ಷ, ಸರೋಜಮ್ಮ, ಕತ್ತರಘಟ್ಟ ಪ್ರಸನ್ನ, ವಿಜಯ ನಾಗೇಗೌಡ, ನರಸಿಂಹಮೂರ್ತಿ, ಎಸ್ಡಿ ರುಕ್ಮಿಣಿ ಸಭೆಯಲ್ಲಿ ಭಾಗವಹಿಸಿದ್ದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಹೀದಾ ಅಖ್ತರ್ ಸಭೆಯ ನೇತೃತ್ವ ವಹಿಸಿ 5 ವರ್ಷಗಳ ಸೇವೆಯನ್ನು ಯಶಸ್ವಿಯಾಗಿ ಸಂಪೂರ್ಣಗೊಳಿಸಿದ ಸದಸ್ಯರನ್ನು ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ಟರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸಂಪೂರ್ಣವಾಗಿ ಮುಗಿಸಿ ಈ ನಮ್ಮ ಹರಿಹರಪುರ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು, PDO ಮತ್ತು ಸಿಬ್ಬಂದಿ ವರ್ಗ ನಮಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಈ ಬೀಳ್ಕೊಡುಗೆ ಸಮಾರಂಭ ಅಂತಕ್ಕಂಥದ್ದು 19 ಜನ ಮತ್ತು ಸಿಬ್ಬಂದಿ ವರ್ಗಕ್ಕೂ ಸಹ ಇಲ್ಲಿ ಸಂತೋಷದ ವಿಚಾರ. ಈ 5 ವರ್ಷದಲ್ಲಿ ನಾವು ಸದಸ್ಯರಾದಂಥ ಸಂದರ್ಭದಲ್ಲಿ ಅನೇಕ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತೀವಿ. ಗ್ರಾಮಗಳಿಗೆ ಏನಾದರೂ ಸಹಾಯ ಮಾಡಬೇಕು, ಸಾರ್ವಜನಿಕರಿಗೆ ಸಹಾಯ ಮಾಡಬೇಕು, ಬರ್ತಕ್ಕಂಥ ಸವಲತ್ತುಗಳನ್ನು ಸಮರ್ಪಕವಾಗಿ ಜನರಿಗೆ ತಲುಪಿಸ್ಬೇಕು ಅಂತಕ್ಕಂಥದ್ದು ಆ ಉದ್ದೇಶಕ್ಕೆ ಆಡಳಿತ ವಿಕೇಂದ್ರೀಕರಣ ಅಂತಕ್ಕಂಥ ಮಾಡ್ಕೊಂಡಿರೋದು. ಜೊತೆಗೆ ನಮಗೆ ಇಲ್ಲಿ ಬರ್ತಕ್ಕಂಥ ಅನುದಾನವನ್ನು ಸಿಬ್ಬಂದಿ ವರ್ಗದವರು ಸಮರ್ಪಕವಾಗಿ ಕೊಟ್ಟಿದ್ದಾರೆ. ಮತ್ತೆ ನಮಗೂ ಅಲ್ಪ ಸ್ವಲ್ಪ ಬೀದಿ ದೀಪ ಅಲ್ಲಿ ಚರಂಡಿ ವ್ಯವಸ್ಥೆ, ಮೋದಿ ಇದು ಮನೆಗಳು, ವಸತಿ ಮನೆಗಳು, ಇವುಗಳೆಲ್ಲವನ್ನ ಸಹ ತಕ್ಕಮಟ್ಟಿಗೆ ಏನೋ ನಮ್ಮ ಆತ್ಮಪೂರ್ವಕವಾಗಿ ನಾವು ನಮ್ಮ ಗ್ರಾಮಗಳಿಗೆ ನಾವು ನಿಭಾಯಿಸಿದ್ದೀವಿ ಅಂತಕ್ಕಂಥದ್ದು ನನ್ನ ಒಂದು ಆಶಾ, ಒಂದು ಮನೋಭಾವನೆ ಇದೆ. ಮತ್ತೆ ಈ ದಿನ ಎಲ್ಲರೂ ಸಹ ಈಗ ಸುಮಾರು 9 ಹಳ್ಳಿಗಳಿದ್ದೀವಿ, 9 ಹಳ್ಳಿಗಳ ಸದಸ್ಯರುಗಳಿದ್ದೀವಿ. ನಮ್ಮ ಒಂದು ಪರಿಚಯ ಈ ಒಂದು ಪಂಚಾಯತಿನಲ್ಲಿ ಆಗಿದೆ. ಮತ್ತೆ ಸಿಬ್ಬಂದಿ ವರ್ಗದವರು ಸಹ ಹಲವಾರು ಕಡೆಯಿಂದ ಬಂದವರೇ, ಅವರ ಬಾಂಡಿಂಗು ಚೆನ್ನಾಗಿದೆ. ಕೆಲವೊಂದು ಸಂದರ್ಭ ನಮ್ಮ ವಕೀಲರು ಹೇಳ್ದಂಗೆ ಸಿಬ್ಬಂದಿ ವರ್ಗಕ್ಕೆ ಮತ್ತೆ ಸದಸ್ಯರುಗಳಿಗೆ ಕೆಲವು ಸಲ ಘರ್ಷಣೆಗಳಾಗ್ತವೆ ಯಾವುದೇ ವಿಚಾರಗಳಿಗೆ. ಆದರೂ ಸಹ ಅಲ್ಲಿ ಏನಕ್ಕೆ ಘರ್ಷಣೆ ಆಗುತ್ತೆ ಅಂತ ಅಂದರೆ ಒಂದು ಗ್ರಾಮದ ಅಭಿವೃದ್ಧಿ ವಿಚಾರಗಳಿಗೆ, ಸಾರ್ವಜನಿಕ ಹಿತಾಸಕ್ತಿ ವಿಚಾರಕ್ಕೆ ಆಗಿರ್ತದೆ. ಅದನ್ನು ತತ್ಕ್ಷಣದಲ್ಲೇ ಮರೆತು ಮತ್ತೆ ಎಂದಿನಂತೆ ನಾವು ಕಾರ್ಯವನ್ನು ನಿರ್ವಹಿಸಿಕೊಂಡು 5 ವರ್ಷ ಪೂರೈಸಿದ್ದೀವಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಹರಿಹರಪುರದಲ್ಲಿ ಗ್ರಾಮ ವಾಸ್ತವ್ಯವನ್ನು ಕೂಡ ಮಾಡಿದ್ವಿ. ಹಾಗಾಗಿ ಅವಾಗ ಶಾಸಕರುಗಳೆಲ್ಲ ಬಂದಿದ್ರು, ಮತ್ತೆ ಮಾನ್ಯ ಸಚಿವರು ಬಂದಿದ್ರು. ಅವ್ರನ್ನೆಲ್ಲ ಕರೆಸಿ ನಾವು ಫಂಕ್ಷನ್ ಎಲ್ಲ ನಮ್ಮ ಹರಿಹರಪುರದಲ್ಲಿ ತುಂಬಾ ಪ್ರಾಯೋಗಿಕವಾಗಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ವಿ. ಹಾಗೇನೆ 5 ವರ್ಷದಲ್ಲಿ ತುಂಬಾ ಇದನ್ನು ಕೂಡ ನಾವು ಮಾಡಿದೀವಿ, ಕಾರ್ಯಕ್ರಮಗಳು ಕೂಡ ಮಾಡಿದೀವಿ. ಹಾಗೆ ನಮ್ಮಲ್ಲಿ ಬಂದಂತಹ ಯೋಜನೆಗಳನ್ನೆಲ್ಲಾನು ಕೂಡ ನಾವು ಸಾಮಾನ್ಯ ಸಭೆಗಳಲ್ಲಿ ಕುತ್ಕೊಂಡು ಚರ್ಚಿಸ್ಕೊಂಡು ನಿಮ್ಗೆ ಏನ್ ಬೇಕು ಏನ್ ಬೇಡ, ಆ ಕಡೆ ಹಾಕಿದ್ರೆ ಅಭಿವೃದ್ಧಿ ಆಗುತ್ತೆ, ಈ ಕಡೆ ತಗೊಂಡ್ರೆ ಪರವಾಗಿಲ್ಲ ಅನ್ನೋ ಒಂದು ಮಟ್ಟಕ್ಕೆ ನಾವು ಮಾಡಿದೀವಿ. ಅಷ್ಟು ಚೆನ್ನಾಗಿ ಅವರು ಕೂಡ ನಮ್ಗೆ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ರು. ಅದಾದ ನಂತರ ಬಂದವರು ಶ್ರೀಮತಿ ಸುಂದರಮ್ಮ ಅವರು, ಅವರು ಕೂಡ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ರು. ಅದಾದ ನಂತರ ಬಂದವರು ಶ್ರೀಮತಿ ರತಿ ಎಂಬಿರವರು, ಇವರು ಕೂಡ ಇದುವರೆಗೂ ನಮ್ಗೆ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ಈಗ ಇಷ್ಟೊತ್ತು ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಸದಸ್ಯರುಗಳು ಹೇಳಿದ್ರು, ನಾವು ತುಂಬಾ ಚೆನ್ನಾಗಿ ಕೆಲಸ ಮಾಡಿದೀವಿ, ಒಂದು ಬಾಂಡಿಂಗ್ ಇದೆ ನಮ್ಮಲ್ಲಿ ಅಂತ ಇಷ್ಟೊತ್ತು ಹೇಳಿದ್ರು. ಅದೆಲ್ಲ ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅವರ ಸಹಕಾರ, ಅವರ ಸಹನೆ. ಮತ್ತೆ ನಮ್ಮ ಹರ್ಷಣ ಯಾವಾಗ್ಲೂ ಯಾವ ಸಾಮಾನ್ಯ ಸಭೆನಲ್ಲೂ ಕೂಡ ಸಿಬ್ಬಂದಿ ವರ್ಗದವರನ್ನ ಬೈದಿಲ್ಲ ಅಂತಿಲ್ಲ. ಯಾಕೆ ಬೈತಿದ್ರು ಅಂತ ಹೇಳಿದ್ರೆ ನಾವು ಬೇಜಾರ್ ಮಾಡ್ಕೊಂಡಿಲ್ಲ. ಯಾಕೆ ಬೈತಿದ್ರು ಅಂತ ಹೇಳಿದ್ರೆ ಅವರು ಸಾರ್ವಜನಿಕರಿಗೆ ನೀವು ಕರೆಕ್ಟಾಗಿ ಯೋಜನೆಗಳನ್ನ ತಲುಪಿಸ್ತಾ ಇಲ್ಲ, ಮತ್ತೆ ನೀವು ತಿಳ್ಕೊಳ್ಳಿ, ನೀವು ಕಾನೂನು ತಿಳ್ಕೊಳ್ಳಿ, ನೀವು ಕಾನೂನು ತಿಳ್ಕೊಂಡ್ರೆ ಹೊರಗಡೆನವ್ರು ನಮ್ಗೆ ಯಾಕೆ ಹೆದರ್ಸ್ತಾರೆ ಅನ್ನೋ ಒಂದು ಸಲಹೆಗಳನ್ನ ಕೂಡ ಕೊಡ್ತಿದ್ರು ಅವರು ಆಸ್ ಎ ಲಾಯರ್ ಆಗಿ. ಹಾಗಾಗಿ ನಾವು ಅವ್ರಿಗೂ ಚಿರಋಣಿ ಆಗಿದ್ದೀವಿ. ಮತ್ತೆ ನಮ್ಮ 18 ಜನ ಸದಸ್ಯರೇನಿದ್ದಾರೆ ಅವರವರ ಸಲಹೆಗಳನ್ನ ಕೊಟ್ಟು ಎಲ್ಲೇ ಒಂದು ಶುಚಿತ್ವ ಇಲ್ಲ ಅಂದ್ರೆ ಅವರೇ ಪ್ರಮುಖವಾಗಿ ಫೋಟೋ ಹಾಕ್ಬಿಟ್ಟು ಮೇಡಮ್ ಇಲ್ಲಿ ಶುಚಿತ್ವ ಇಲ್ಲ, ಸಾರ್ವಜನಿಕರು ಹೇಳೋದ್ಕಿಂತ ಮುಂಚೆ ನಮ್ಮ ಸದಸ್ಯರೇ ತಿಳಿಸ್ತಾ ಇದ್ರು. ಹಾಗಾಗಿ ನಾವು ಎಲ್ಲೂ ಕೂಡ ಇದುವರೆಗೆ ಕಪ್ಪು ಚುಕ್ಕಿ ಬರದ ಹಾಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ. ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರು ಇಲ್ಲಿ ಇಷ್ಟು ಜನ ನಮ್ಮ ಸಿಬ್ಬಂದಿ ವರ್ಗದವರು ಇದ್ದಾರೆ. ಮತ್ತೆ ನಮ್ಮ SDA ಆದ ನಮ್ಮ ಸುಮತಿ ಮೇಡಮ್ ಇದ್ದಾರೆ, ಮತ್ತೆ ನಮ್ಮ DEO Ganesh ಇದ್ದಾರೆ, ಮತ್ತೆ ನಮ್ಮ ಹಿರಿಯ ವಾಟರ್ ಮ್ಯಾನ್ ಆದ ಕೃಷ್ಣಪ್ಪರವರಿದ್ದಾರೆ, ಮತ್ತೆ ನಮ್ಮ ಬಿಲ್ ಕಲೆಕ್ಟರ್ ಗಿರೀಶ್ ಅವರು, ಮತ್ತೆ ಮುಂತಾದ ವಾಟರ್ಮ್ಯಾನ್ಗಳು ಎಲ್ಲ 9 ಗ್ರಾಮದ ವಾಟರ್ಮ್ಯಾನ್ಗಳು ಮತ್ತೆ ಅಟೆಂಡರ್ ಇದ್ದಾರೆ. ಇಷ್ಟು ಜನಕ್ಕೆ ಸಲಹೆ ಸೂಚನೆಗಳು ದೊಡ್ಡವ್ರ ತರ, ಅಕ್ಕ ಅಣ್ಣ ತರಾನೇ ಕೊಟ್ಕೊಂಡು ನಮ್ಗೆ ಇವತ್ತುವರೆಗೂ ಸಹಕಾರ ನೀಡಿದ್ದಾರೆ. ಇವತ್ತು ನಾವು ಅವ್ರಿಗೆ ಬೀಳ್ಕೊಡುಗೆಯನ್ನ ತುಂಬಾ ಗೌರವವಾಗಿ ಗೌರವಪೂರ್ವಕವಾಗಿ ನಾವು ಸಲ್ಲಿಸಬೇಕು ಅಂತ ನಿರ್ಧಾರ ಮಾಡಿ ಇವತ್ತು ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ಸರ್ವ ಸದಸ್ಯರುಗಳೇ, ಅಲ್ಲಿ ಪರಮೇಶ್ವರ ನಗರ. ನಾನು ಈ ಪಂಚಾಯತಿಗೆ ಬಂದು 5 ವರ್ಷ ಆಗಿದೆ. 5 ವರ್ಷದಿಂದಾನು ಕೂಡ ನಾನು ಕೂಡ 5 ವರ್ಷ ಆಗಿದೆ ನಿಮ್ಮ ಥರಾನೇ. ಇವತ್ತು ನಾವು ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿರೋದು ನನಗೂ ಕೂಡ ಬೀಳ್ಕೊಡುಗೆ ಸಮಾರಂಭ ಅಂತಾನೆ ಅನ್ನಿಸ್ತಾ ಇದೆ.
ಬಟ್ ನೀವು ಹೋಯ್ತಲ್ವಲ್ಲ.
ಯಾಕೆ ಅಂದ್ರೆ ನಂದು ಆಗಸ್ಟ್ಗೆ ಅವಧಿ ಮುಗಿಯುತ್ತೆ ಇಲ್ಲಿ. ಹಾಗಾಗಿ ನಾವು ನಿಮ್ಮ ಜೊತೆ ಜೊತೆಲೇ ಹೋಗಿದ್ವಿ. 4 ತಿಂಗಳಾಗಿತ್ತು ಅಷ್ಟೇ ನೀವುಗಳೆಲ್ಲ ಆಯ್ಕೆಯಾಗಿ. ನಾನು ಕೂಡ ಬಂದೆ ಇಲ್ಲಿ. ನಿಮ್ಮ ಜೊತೆ ಜೊತೆಲೇ ಹೋಗಿರೋದ್ರಿಂದ ನಾವೆಲ್ಲರೂ ಈಗ ಒಂದ್ ಮನೆಯವ್ರ ತರ ಆಗ್ಬಿಟ್ಟಿದ್ದೀವಿ. ಎಲ್ಲಿ ನೋಡಿದ್ರು ಖುಷಿ ಅನ್ಸುತ್ತೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಂಗೆ KR ಪೇಟೆಯಲ್ಲಿ ಅಥವಾ ಬೇರೆ ಕಡೆ ಎಲ್ಲಾರು ನಮ್ಮ ಸದಸ್ಯರುಗಳು ಎಲ್ಲಾರು ಕಾಣಿಸ್ಬಿಟ್ರೆ ನಂಗೆ ಬಹಳ ಖುಷಿ, ನಮ್ಮವರು ಅನ್ನೋ ಒಂದು ಭಾವನೆ. ಆ ತರ ಅಷ್ಟು ಬಾಂಡಿಂಗು ನಮ್ಮಲ್ಲಿ ಆಗಿದೆ. ಕೆಲವೊಂದ್ಸಲಿ ನಮ್ಮ ಪರಮೇಶಣ್ಣ ಹೇಳ್ದಂಗೆ ಮತ್ತೆ ನಮ್ಮ ಹರ್ಷಣ್ಣ ಹೇಳ್ದಂಗೆ ನಾವು ಒಂದ್ಸಲಿ ಕೂಗಾಡಿದ್ದೀವಿ, ಅರ್ಚಾಡಿದ್ದೀವಿ, ಮಾತಾಡಿದ್ದೀವಿ. ಯಾವುದೇ ಮಾತಾಡಿದ್ರು ಕೂಡ ಸಾರ್ವಜನಿಕ ಉದ್ದೇಶಕ್ಕಾಗಿ ಮತ್ತೆ ಸಾರ್ವಜನಿಕರ ಅಭಿವೃದ್ಧಿಗಾಗಿ ನಾವು ಮಾತಾಡಿದ್ದೀವಿ, ಕೂಗಾಡಿದ್ದೀವಿ. ಮತ್ತೆ ಅರ್ಧ ಗಂಟೆನೆಯ ಮತ್ತೆ ಅಣ್ಣ ಅಂತೀವಿ, ಅಕ್ಕ ಅಂತೀವಿ, ಮತ್ತೆ ಒಂದಾಗ್ತೀವಿ. ಹಾಗೇನೆ 5 ವರ್ಷದ ಅವಧಿಯಲ್ಲಿ ವಿವಿಧ ಫಂಕ್ಷನ್ಗಳನ್ನು ಕೂಡ ನಮ್ಮ ಸದಸ್ಯರುಗಳು ತುಂಬಾ ಚೆನ್ನಾಗಿ ನನಗೆ ಸಹಕಾರ ಕೊಟ್ಟು ಮಾಡ್ಕೊಟ್ಟಿದ್ದಾರೆ. ನಾನು ಯಾವುದೇ ಕೆಲಸ ಮಾಡ್ಬೇಕು ಅಂದ್ರೂ ಅಣ್ಣ ಈ ತರ ಮಾಡ್ಬೇಕು, ಅಕ್ಕ ಈ ತರ ಮಾಡ್ಬೇಕು ಅಂತ ಹೇಳಿದ್ರೆ ಸಾಕು, ಅಷ್ಟೇ ಸಾಕು. ಏನ್ ಮಾಡ್ತಿದ್ರೆ ಮಾಡಿ ಮೇಡಮ್, ಏನು ಕಾನೂನು ಪ್ರಕಾರ ಇದೆ, ಸುತ್ತೋಲೆ ನಿಮ್ದು ಏನಿದೆ, ಆದೇಶ ಏನಿದೆ, ಅದ್ರ ಪ್ರಕಾರ ನೀವು ಮಾಡಿ.